ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಸ್ನೇಹಿತರೆ, ನೋಡಿ, ಈ ನವರಾತ್ರಿ ಮುಗಿಯೋದ್ರ ಒಳಗಾಗಿ ನೀವು ಯಾವುದೇ ದುರ್ಗಾ ದೇವಸ್ಥಾನಗಳಿಗೆ ಖಂಡಿತವಾಗ್ಲೂ ಹೋದರೆ, ಯಾವುದೇ ಇರ್ಬೋದು, ಮಹಾಲಕ್ಷ್ಮಿ ಇರ್ಬೋದು, ದುರ್ಗಾ ಪರಮೇಶ್ವರಿ ಇರ್ಬೋದು, ಕಟೀಲು ಪರಮೇಶ್ವರಿ ಇರ್ಬೋದು, ಅಥವಾ ಕಾಳಿಕಾಂಬ ಇರ್ಬೋದು, ಮಾರಿಕಾಂಬ ಇರ್ಬೋದು, ಅಥವಾ ಅನ್ನಪೂರ್ಣೇಶ್ವರಿ ಇರ್ಬೋದು, ಯಾವುದೇ ಒಂದು ದೇವಸ್ಥಾನಕ್ಕೆ ದೇವಿಯ ಅಂಶಗಳಿರುವಂತಹ ಹೆಣ್ಣು ದೇವತೆಯ ದೇವಸ್ಥಾನಗಳಿಗೆ ನೀವು ಹೋದಾಗ ಖಂಡಿತವಾಗ್ಲೂ ಇದೊಂದು ವಸ್ತುನ ನೀವು ಈ ಸಮಯದಲ್ಲಿ ನೀವು ವ್ರತ ಮಾಡಿರಲಿ, ಪೂಜೆ ಮಾಡಿರಲಿ, ಬಿಟ್ಟಿರಲಿ, ಏನೇ ಒಂದು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಇದೊಂದು ವಸ್ತುನ ನೀವು ಕೊಟ್ಟಿದ್ದೆ ಆದರೆ ತಾಯಿ ಖಂಡಿತವಾಗ್ಲೂ ನೀವು ಯಾವೊಂದು ವಿಷಯಕ್ಕೆ ನಿಮ್ಮ ಬೇಡಿಕೆನ ನೀವು ಇಟ್ಟಿರ್ತೀರೋ ಆ ಬೇಡಿಕೆನ ಖಂಡಿತವಾಗ್ಲೂ ನೆರವೇರಿಸ್ತಾರೆ. ಯಾಕಂದರೆ ತಾಯಿ ಯಾವಾಗಲೂ ಮಕ್ಕಳಿಗೆ ಯಾವತ್ತೂ ಕೆಟ್ಟದನ್ನು ಬಯಸೋದಿಲ್ಲ. ನಮಗೆ ಏನು ಈಗ ನಮಗೆ ಹೊಟ್ಟೆ ಹಸಿವು ಆಗ್ತಾ ಇದೆ ಅಂತ ಅಂದರೆ ಆ ತಾಯಿಗೆ ಗೊತ್ತಾದರೆ ತಾನೇ, ನಮಗೆ ಮಗು ಅಳ್ತಿದೆ ಅಂದರೆ ತಾನೇ ತಾಯಿ ಹಾಲನ್ನು ನಾವು ಉಣಿಸೋದು. ಹಂಗೆ ನಮಗೆ ಏನು ಬೇಕೋ ಅದನ್ನು ನಾವು ತಾಯಿ ಎದುರಿಗೆ ಹೋಗಿ ನಿವೇದನೆ ಮಾಡ್ಕೊಂಡಾಗ ಮಾತ್ರ ನಮಗೆ ಏನು ಸಿಗಬೇಕು ಅಂತ ನಾವು ಒದ್ದಾಡ್ತಿರ್ತೀವೋ ಅದನ್ನು ಖಂಡಿತವಾಗ್ಲೂ ತಾಯಿ ಕೊಡ್ತಾರೆ. ಅಷ್ಟೆಲ್ಲ ಕೊಡೋ ಅಂಥ ತಾಯಿಗೆ ನಾವೊಂದು ಕೃತಜ್ಞತಾ ಭಾವದಿಂದ ನಮ್ಮ ಕೈಯಲ್ಲಾಗುವಂತಹ ಸೇವೆನ ನಾವು ಮಾಡಬೇಕಾಗುತ್ತೆ. ಈಗ ನೋಡಿ, ನಮ್ಮ ಅಮ್ಮಂದ್ರಿಗೆ ನಾವು ಇಷ್ಟವಾದದ್ದು ಸಿಹಿ ಕೊಡ್ತೀವಿ, ಬಟ್ಟೆ ಕೊಡಿಸ್ತೀವಿ, ಹೂವು ಕೊಡಿಸ್ತೀವಿ, ಒಡವೆ ತಂದು ಕೊಡ್ತೀವಿ, ಹಣ್ಣು ಹಂಪ್ಲುಗಳು ಎಲ್ಲನೂ ತಂದು ಕೊಡ್ತೀವಿ. ಅದೇ ರೀತಿ ನಮ್ಮನ್ನು ಕಾಯ್ತಾ ಇರುವಂಥ ಶಕ್ತಿ ದೇವತೆ, ಅದರಲ್ಲೂ ನಮ್ಮನ್ನು ಸೃಷ್ಟಿ ಮಾಡಿರುವಂಥ ಜಗನ್ಮಾತೆಯಾದ ದುರ್ಗಾದೇವಿಗೆ ನಾವು ನಮ್ಮ ಕೈಯಲ್ಲಾದಂಥ ಪ್ರೀತಿ ವಿಶ್ವಾಸನ ನಾವು ಸೇವೆಗಳ ಮುಖಾಂತರ ನಾವು ತೋರಿಸ್ಬೇಕಾಗುತ್ತೆ. ಅದರಲ್ಲೂ ದುರ್ಗಾದೇವಿಗೆ ಇಷ್ಟ ಆಗುವಂತಹ ವಸ್ತುಗಳನ್ನ ನಾವು ಕೊಟ್ಟಾಗ ಖಂಡಿತವಾಗ್ಲೂ ಆ ತಾಯಿಯ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ನೋಡಿ, ದುರ್ಗಾ ಮಾತೆ ಅನ್ನೋರು ಸಾರ್ವತ್ರಿಕವಾದ ತಾಯಿ ಆಗಿರ್ತಾರೆ. ಅವರು ಎಲ್ಲರ ಬಗ್ಗೆ ಕಾಳಜಿ ವಹಿಸುತ್ತಾರೆ ಮತ್ತು ತನ್ನ ಸ್ವಂತ ಮಗುವಿನಂತೆ ಎಲ್ಲರನ್ನೂ ತೀವ್ರವಾಗಿ ಪ್ರೀತಿಸುತ್ತಾರೆ. ಸಂಸ್ಕೃತದಲ್ಲಿ ದುರ್ಗಾ ಪದವು ಅಕ್ಷರಶಃ ಕೋಟೆ ಅಥವಾ ಸುಲಭವಾಗಿ ಏರಲು ಅಥವಾ ಅತಿ ಅತಿಕ್ರಮಿಸಲಾಗದ ಸ್ಥಳ ಎಂದರ್ಥ. ಇದು ದುರ್ಗಾದೇವಿಯ ರಕ್ಷಣಾತ್ಮಕ ಸ್ವಭಾವವನ್ನು ಪ್ರತಿನಿಧಿಸುತ್ತದೆ ಮತ್ತು ತಾಯಿಯಂತೆ ತನ್ನ ಮಕ್ಕಳನ್ನು ರಕ್ಷಿಸಲು ಅವಳು ಎಲ್ಲ ವಿಪತ್ತುಗಳ ಮುಂದೆ ಹೇಗೆ ನಿಂತಿದ್ದಾಳೆ ಎಂದರೆ, ದುರ್ಗಾದೇವಿಯ ಮೂರು ಭಾಗಗಳಾಗಿ ವಿಭಜಿಸುತ್ತಾಳೆ. ಅಲ್ಲಿ ದುರ್ಗಾ ಮಾತೆಯು ದು ಅಂದರೆ ನಾಲ್ಕು ಅನಿಷ್ಟಗಳು, ಬಡತನನ ನಿವಾರಣೆ ಮಾಡ್ತಾಳೆ, ಕ್ಷಾಮನ ನಿವಾರಣೆ ಮಾಡ್ತಾರೆ, ಸಂಕಟನ ನಿವಾರಣೆ ಮಾಡ್ತಾರೆ ಮತ್ತು ನಮ್ಮಲ್ಲಿರೋಂಥ ಯಾವುದೋ ಒಂದು ಕೆಟ್ಟ ಅಭ್ಯಾಸಗಳಿದ್ರೆ ಅದನ್ನು ಸಹ ನಿವಾರಣೆ ಮಾಡೋದಕ್ಕೆ ದುರ್ಗಾದೇವಿ ಖಂಡಿತವಾಗ್ಲೂ ಸಹಾಯ ಮಾಡ್ತಾರೆ. ರು ಎಂದರೆ ರೋಗಗಳನ್ನು ಪ್ರತಿನಿಧಿಸುತ್ತದೆ ಮತ್ತು ಗಾ ಎಂದರೆ ಪಾಪಗಳನ್ನು, ಅನ್ಯಾಯಗಳನ್ನು, ಕ್ರೌರ್ಯ ಮತ್ತು ಸೋಮಾರಿತನದಂತಹ ಎಲ್ಲ ನಕಾರಾತ್ಮಕ ವಸ್ತುಗಳ ನಾಶಕ ಎಂದರ್ಥ. ಇಂಥ ದುರ್ಗಾದೇವಿ ನಮಗೆ ಇಷ್ಟೆಲ್ಲ ಅನುಕೂಲ ಮಾಡಿಕೊಡುವಂತಹ ನಾವು ಆ ದುರ್ಗಾ ಮಾತೆನೇ ನಾವು ಸ್ಮರಣೆ ಮಾಡಬೇಕಾಗುತ್ತೆ, ಮಂತ್ರಗಳನ್ನ ಜಪಿಸ್ಬೇಕಾಗುತ್ತೆ. ನಮ್ಮ ಕೈಯಲ್ಲಾಗುವಂತಹ ಯಾವ ಸೇವೆನ ನಮ್ಮ ಕೈಯಲ್ಲಿ ಮಾಡೋಕ್ಕಾಗುತ್ತೋ ಆ ಸೇವೆನ ಮಾಡಿ. ಅಕಸ್ಮಾತ್ ನಿಮಗೆ ಸೇವೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಸುಮ್ಮನೆ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಲ್ಲಿ ಕೂತ್ಕೊಳ್ಳೋ ಬದಲು ಎಲ್ಲೆಲ್ಲಿ ದುರ್ಗಾ ದೇವಸ್ಥಾನಗಳಿರುತ್ತೋ ಅಲ್ಲಿ ಕ ಸಂಜೆ ಸಮಯದಲ್ಲಿ ಅಲ್ಲಿ ಸಪ್ತ ಮಾತೃಕೆಯರ ಪೂಜೆ ನಡೀತಿರುತ್ತೆ. ನೀವು ಪೂಜೆ ಮಾಡಿಸ್ತಿದ್ರು ಪರವಾಗಿಲ್ಲ, ಆ ಸ್ಥಳಕ್ಕೆ ಹೋಗಿ ದೇವಿಯ ದರ್ಶನ ಮಾಡಿ ಬಂದರೆ ಸಾಕು, ಎಷ್ಟೋ ಜನ್ಮದ ಪಾಪ ಪುಣ್ಯಗಳೆಲ್ಲ ನಿವಾರಣೆ ಆಗುತ್ತೆ, ರೋಗಗಳು ನಿವಾರಣೆ ಆಗುತ್ತೆ, ಸಮಸ್ಯೆಗಳು ನಿವಾರಣೆ ಆಗುತ್ತೆ, ದಾಂಪತ್ಯದಲ್ಲಿರುವಂಥ ಜಗಳಗಳು ದೂರ ಆಗುತ್ತೆ, ಸಂತಾನ ಸಮಸ್ಯೆಗಳಿದ್ರೆ ದೂರ ಆಗುತ್ತೆ, ಶತ್ರುಗಳ ಕಾಟಗಳಿದ್ರೆ ಅಲ್ಲಿ ಒಂದು ವೈಬ್ರೇಷನ್ ನಡೀತಾ ಇರುತ್ತೆ. ಅಂಥ ತರಂಗಗಳ ಮುಖಾಂತರ ನಮ್ಮ ದೇಹಕ್ಕೆ, ನಮ್ಮ ದೇಹದಲ್ಲಿರೋಂಥ ಋಣಬಾಧೆಗಳೆಲ್ಲ ಹೋಗಿ ನಮ್ಮ ದೇಹದಲ್ಲೇ ನಮಗೆ ಗೊತ್ತಿಲ್ಲದಿದ್ದಂಗೆ ಒಂದು ಪಾಸಿಟಿವ್ ಎನರ್ಜಿ ಆಕರ್ಷಣೆ ಆಗೋದಕ್ಕೆ ಅಲ್ಲಿ ನಮಗೆ ಆ ತರಂಗಗಳ ಮೂಲಕ ಶಕ್ತಿ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಇನ್ನೊಂದು ಐದು ದಿನಗಳಿದೆ, ಅದರ ಉಪಯೋಗನ ಖಂಡಿತವಾಗ್ಲೂ ಪಡ್ಕೊಳ್ಳಿ. ದುರ್ಗಾ ದೇವಸ್ಥಾನಗಳಿಗೆ ಹೋಗಿ ಚಂಡಿಕಾ ಯಾಗಗಳು ಮಾಡ್ತಾ ಇರ್ತಾರೆ, ಹೋಮಗಳು ಮಾಡ್ತಾ ಇರ್ತಾರೆ. ಅಂಥ ಸಮಯಗಳಲ್ಲಿ ರಕ್ಷೆಗಳನ್ನ ತಗೊಳ್ಳಿ, ರಕ್ಷೆಗಳನ್ನ ಹಣೆಗೆ ಧಾರಣೆ ಮಾಡಿ, ಸಿಂಧು ಕುಂಕುಮಗಳನ್ನ ಹಣೆಗೆ ಧಾರಣೆ ಮಾಡಿ, ಅರಿಶಿಣನ ತಂದು ಪ್ರತಿದಿನ ನೀರಿಗೆ ಹಾಕೊಂಡು ಸ್ನಾನ ಮಾಡೋವಂಥ ಅಭ್ಯಾಸನ ನಾವು ರೂಢಿಸ್ಕೊಂಡಿದ್ದೆ ಆದರೆ ನಮ್ಮಲ್ಲಿರೋಂಥ ಎಷ್ಟೋ ಪಾಪಕರ್ಮಗಳೆಲ್ಲ ನಿವಾರಣೆ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ದುರ್ಗಾದೇವಿಯು ನೋಡಿ, ದುರ್ಗಾ ಮಾವು ಹಿಂದೂ ಧರ್ಮದ ಅತ್ಯಂತ ಪೂಜಿಸುವ ದೇವತೆಗಳಲ್ಲಿ ಒಂದಾಗಿದೆ. ಏಕೆಂದರೆ ಅವಳು ರಕ್ಷಕ ಮತ್ತು ರಕ್ಷಕಳು. ಮಾತೆ ದುರ್ಗೆಯು ಸೇವೆಯ ರಕ್ಷಣೆಯನ್ನು ನೀಡುತ್ತದೆ ಮತ್ತು ಸಮೃದ್ಧಿಯು ಇರುತ್ತದೆ. ನಮ್ಗೆ ಯಾವಾಗ್ಲೂ ಸಮೃದ್ಧಿನ ಕೊಡೋವಂಥ ದೇವತೆ ಅಂದರೆ ಖಂಡಿತವಾಗ್ಲೂ ಆ ದುರ್ಗಾ ಮಾತೆ ಆಗಿರ್ತಾರೆ. ದುರ್ಗಾ ಮಾತೆನೇ ನಾವು ಪ್ರೀತಿಯಿಂದ ಕರೆದ್ರೆ ನಾವು ಏನನ್ನು ಕೇಳ್ತೀವೋ ಅದನ್ನು ಸುಖ ಇರ್ಬೋದು, ಸಮೃದ್ಧಿ ಇರ್ಬೋದು, ಅದನ್ನೆಲ್ಲ ಕೊಡ್ತಾರೆ. ಅದರಲ್ಲೂ ನವರಾತ್ರಿಯ ಸಮಯದಲ್ಲಿ ಮಾತೆ ದುರ್ಗೆಯನ್ನು ದೇಶಾದ್ಯಂತ ಪೂಜಿಸಲಾಗುತ್ತದೆ. ಏಕೆಂದರೆ ಇದು ಅತ್ಯಂತ ಮಂಗಳಕರ ಸಮಯವಾಗಿದೆ. ಇಲ್ಲಿ ನಾವು ದುರ್ಗಾದೇವಿಯ ಮಂತ್ರಗಳನ್ನ ಹೇಳ್ಕೊಳ್ಳೋದಿರ್ಬೋದು, ದುರ್ಗಾದೇವಿಯ ಸೇವೆಗಳನ್ನ ಮಾಡೋದ್ರಿಂದ ದುರ್ಗಾದೇವಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ದುರ್ಗೆಯು ನಮಗೆ ಉತ್ತಮವಾದ ಮಾರ್ಗಗಳನ್ನು ತೋರಿಸಿ ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡುವಂಥ ಶಕ್ತಿ ದುರ್ಗಾದೇವಿಗೆ ಇದೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ದುರ್ಗಾ ದೇವಸ್ಥಾನಗಳಿಗೆ ಹೋದಾಗ ಖಂಡಿತವಾಗ್ಲೂ ಇದೊಂದು ದಾನನ ಕೊಡಿ. ಅದು ಏನಪ್ಪ ಅದು ದಾನ ಅಂತಂದರೆ ಸಿಂಧೂರ. ಸಿಂಧೂರ ಅಂದರೆ ತಾಯಿಗೆ ತುಂಬ ಇಷ್ಟ. ನೋಡಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ಆ ಗ್ರಂಥಿಗೆ ಅಂಗಡಿಯಲ್ಲಿ ಹೋದಾಗ ದುರ್ಗಾ ದೇವಿಗೆ ಕೊಡುವಂಥ ಸಿಂಧೂರ ಅಂತ ಕೇಳಿದ್ರೆ ಐವತ್ತು ರೂಪಾಯಿ ಪ್ಯಾಕೆಟ್ ಇರುತ್ತೆ. ಇಲ್ಲ ಅಂದರೆ ಸಣ್ಣ ಡಬ್ಬಿ ಬಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೂ ಕೂಡ ಸಿಗುತ್ತೆ. ಒಳ್ಳೆ ಕ್ವಾಲಿಟಿದನ್ನು ನೀವು ಕೊಟ್ಟಾಗ ಖಂಡಿತವಾಗ್ಲೂ ದುರ್ಗಾದೇವಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಸಿಂಧೂರನ ನೀವು ತಗೊಂಡು ನಿಮಗೆ ಯಾವುದೇ ಒಂದು ಮಂತ್ರನ ನಿಮಗೆ ಹೇಳೋಕ್ಕೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಕೈಯಲ್ಲಿ ಆ ಡಬ್ಬನ ಇಟ್ಕೊಂಡು ಓಂ ಧೂಮ್ ದುರ್ಗಾಯ ನಮಃ, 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 ಓಂ ಧೂಮ್ ದುರ್ಗಾಯ ನಮಃ ಅಂತ ಈ ಮಂತ್ರನ ಒಂದು ಹನ್ನೊಂದು ಸರಿ ನೀವು ಹೇಳಿ. ಅಕಸ್ಮಾತ್ ನಿಮಗೆ ಕಠಿಣವಾದ ಕೆಲಸಗಳು ಜಾಸ್ತಿ ಆಗಬೇಕು ಅನ್ನುವಾಗ ಆ ನವರಾತ್ರಿ ಪೂಜೆಗಳು ಮಾಡ್ತಾ ಇರ್ತಾರೆ, ಅಭಿಷೇಕ ಮಾಡ್ತಾ ಇರ್ತಾರೆ, ಪೂಜೆಗಳು ಮಾಡ್ತಾ ಇರ್ತಾರೆ, ಅಥವಾ ಕತೆಗಳನ್ನ ಪಾರಾಯಣ ಮಾಡ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ನೀವು ದೇವಿಯ ಎದುರಿಗೆ ಎಡಗೈಯಲ್ಲಿ ಡಬ್ಬಿನ ಹಿಡ್ಕೊಂಡು ಈ ಮಂತ್ರನ ನೀವು ನೂರ ಎಂಟು ಸರಿ ಹೇಳ್ಕೊಂಡು, ಇಲ್ಲ ಸಾವಿರದ ಎಂಟು ಸರಿ ನೀವು ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ಅದನ್ನು ಖಂಡಿತವಾಗ್ಲೂ ದುರ್ಗಾದೇವಿಗೆ ಅರ್ಪಣೆ ಮಾಡಿದ್ದೇ ಆದರೆ ನೀವು ಯಾವೊಂದು ವಿಷಯಕ್ಕೆ ದೇವಿ ಮುಂದೆ ನೀವು ಸಂಕಲ್ಪ ಮಾಡಿಕೊಂಡು ಬೇಡಿಕೊಂಡು ನೀವು ಸಿಂಧೂರನ ದಾನವಾಗಿ ಕೊಡ್ತೀರೋ ಅದು ಖಂಡಿತವಾಗ್ಲೂ ಈ ವರ್ಷದ ಒಳಗಡೆ ಖಂಡಿತವಾಗ್ಲೂ ಲಭಿಸಿರುತ್ತೆ. ನೀವು ಬೇಕಾದರೆ ಪರೀಕ್ಷೆ ಮಾಡ್ಬೋದು. ಆದರೆ ಒಳ್ಳೆ ಮನಸ್ಸಿಂದ ಒಳ್ಳೆ ಉದ್ದೇಶದಿಂದ ನಿಮಗೆ ಯಾವುದು ಅನುಕೂಲ ಆಗಬೇಕೋ ಅಂಥದ್ದನ್ನು ನೀವು ಕೇಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಶೀಘ್ರವಾಗಿ ದುರ್ಗಾ ಮಾತೆ ಅನುಸರಿಸಿ ನೀವು ಕೇಳಿದ್ದನ್ನು ಕೊಡ್ತಾರೆ. ಅದಕ್ಕೋಸ್ಕರ ನೀವು ದುರ್ಗಾ ದೇವಸ್ಥಾನಗಳಿಗೆ ಕೊಡಿ. ಸಂಜೆ ಸಮಯದಲ್ಲಿ ದುರ್ಗಾ ನವರಾತ್ರಿ ಮಾಡ್ತಾ ಇರ್ತಾರೆ. ಅಲ್ಲಿ ನಿಮಗೆ ಏನಾದರೂ ಅನುಕೂಲ ಇದ್ದು ನೀವಾಗಿ ನೀವು ಏನಾದರೂ ಅದನ್ನು ಕೊಡೋ ಅಂಥದ್ದಕ್ಕಿಂತ ನೀವೇ ಹಚ್ಚೋ ಅಂಥದ್ದು ಅದೃಷ್ಟ ನಿಮಗೆ ಸಿಕ್ಕಿದ್ರೆ ಅಂದರೆ ದುರ್ಗಾ ಮೂರ್ತಿಗಳನ್ನ ಅಲಂಕಾರ ಮಾಡಿ ಅಲ್ಲಿ ಇಟ್ಟಿರೋಂಥ ವಿಗ್ರಹಗಳು ನಿಮ್ಮ ಕೈ ಸ್ಪರ್ಶಕ್ಕೆ ಸಿಗುವಂಥದ್ದು ಇದ್ದರೆ ಅಲ್ಲಿ ನೀವು ಆ ಸಿಂಧೂರನ ನೀವು ಮಂತ್ರಗಳ ಸಮೇತ ಪಠಿಸಿರೋ ಅಂಥ ಸಿಂಧೂರದ ಒಂದು ಚಿಟಿಕೆ ಸಿಂಧೂರನ ನೀವು ಅಮ್ಮನವರ ಹಣೆಗೆ ಧಾರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಎಷ್ಟು ಒಂಬತ್ತು ಶಕ್ತಿ ದೇವತೆಗಳ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಇದನ್ನು ನಿಮಗೆ ಅನುಕೂಲ ಇದ್ದರೆ, ಮಾಡೋವಂಥ ಜಾಗ ಇದ್ದರೆ, ಅವಕಾಶ ಇದ್ದರೆ ಖಂಡಿತವಾಗ್ಲೂ ಮಾಡಿ. ಅಕಸ್ಮಾತ್ ನಿಮಗೆ ಅವಕಾಶ ಸಿಗಲಿಲ್ಲ ಅಂದರೆ ನೀವು ದಾನವಾಗಿ ಕೊಡ್ಬೋದು. ಯಾವುದಾದ್ರೂ ದೇವಸ್ಥಾನ ಇರ್ಬೋದು. ನೋಡಿ, ನನ್ನ ಪ್ರಕಾರ ನೀವು ಒಳ್ಳೆಯ ಧಾರಣೆ ಮಾಡೋಕ್ಕೆ ಒಂದು ಒಳ್ಳೆಯ ವೇದಿಕೆ ಅಂದರೆ ನನಗೆ ಕಡ್ ಇದು ವಿದ್ಯಾರಣ್ಯಪುರದಲ್ಲಿರುವಂಥ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋದಾಗ ಖಂಡಿತವಾಗ್ಲೂ ಅಲ್ಲಿ ದುರ್ಗಾದೇವಿ ನಿಂತಿರೋಂಥ ದುರ್ಗಾದೇವಿ ಇದೆ. ಅದರಲ್ಲೂ ನಿಮಗೆ ಶಿಲೆಯ ರೂಪದಲ್ಲಿರುವಂಥ ದುರ್ಗಾದೇವಿ ದೇವಿಯ ಮುಂದೆಗಡೆ ಇದೆ. ಅಲ್ಲಿ ಹೋದಾಗ ನೀವು ಖಂಡಿತವಾಗ್ಲೂ ಸಿಂಧೂರನ ನೀವೇ ನಿಮ್ಮ ಕೈಯಾರೆ ದುರ್ಗಾದೇವಿಗೆ ತಿಲಕವಾಗಿ ಇಡ್ಬೋದು. ಅಲ್ಲಿಗೆ ನೀವು ಹೋಗ್ಬೋದು. ಅದಾದಮೇಲೆ ನೀವು ಬನಶಂಕರಿಲಿರುವಂಥ ಬನಶಂಕರಿ ದೇವಿಗೆ ಹೋಗಿ ಅಲ್ಲಿ ನೀವು ಎಲ್ಲಿ ಮಾಡ್ಬೋದು ಅಂದರೆ ಮಲ್ಲೇಶ್ವರಮಲ್ಲಿರುವಂಥ ಬನಶಂಕರಿ ದೇವಿ ಇದೆ. ಅಲ್ಲಿ ನೀವು ಹೋದಾಗ ಅಲ್ಲಿ ಕಂಚಿನ ಪ್ರತಿಮೆ ಇದೆ ದುರ್ಗಾದೇವಿದು. ಅಲ್ಲಿ ನೀವು ಸಿಂಧೂರನ ನಿಮ್ಮ ಕೈಯಾರೆ ನೀವು ಧಾರಣೆ ಮಾಡ್ಬೋದು. ಆ ಎರಡು ಸ್ಥಳ ನನಗೆ ಮಾತ್ರ ಗೊತ್ತು, ಇನ್ನು ಜಾಸ್ತಿ ಗೊತ್ತಿಲ್ಲ ಸ್ನೇಹಿತರೆ. ಆ ಎರಡು ಸ್ಥಳದಲ್ಲಿ ನೀವು ಹೋದಾಗ ಖಂಡಿತವಾಗ್ಲೂ ನೀವೇ ನಿಮ್ಮ ಕೈಯಾರೆ ಧಾರಣೆ ಮಾಡ್ಬೋದು. ಅಕಸ್ಮಾತು ನಿಮ್ಮ ಯಾಕೆ ಹೇಳ್ತೀನಿ ಅಂದರೆ ಸ್ನೇಹಿತರೆ, ಕೆಲವೊಂದು ಕರ್ಮಗಳನ್ನು ನಾವು ಹೊತ್ಕೊಂಡು ಬಂದಿರ್ತೀವಿ ಜೀವನ ಪೂರ್ತಿ. ಅಂಥ ಕರ್ಮಗಳು ನಮಗೆ ಹೋಗಬೇಕು ಅಂದಾಗ ನಮ್ಮ ದೇಹದಲ್ಲಿರೋಂಥ ಕೆಟ್ಟ ತರಂಗಗಳು ಹೋಗಿ ನಮ್ಮ ದೇಹದಲ್ಲಿ ಒಳ್ಳೆಯ ತರಂಗಗಳು ನಮ್ಮ ದೇಹಕ್ಕೆ ಆಕರ್ಷಣೀಯವಾಗಿ ಸೇರಬೇಕು ಅಂದಾಗ ನಾವು ನಮ್ಮ ಕೈಯಾರೆ ವಸ್ತುಗಳನ್ನ ಮುಟ್ಟಿ ದಾನವಾಗಿ ಕೊಟ್ಟಾಗ ನಮ್ಮ ಹಣೆ ಬರದ ಗ್ರಹಗತಿಗಳು ಕೆಟ್ಟಿ ಶುಭಕಾಲ ಬರಬೇಕು ಅಂದಾಗ ನಾವು ದೇವರನ್ನು ಸ್ಪರ್ಶ ಮಾಡಿದಾಗ ಅಥವಾ ದೇವರ ಸೇವೆಗಳನ್ನ ನಾವು ಮಾಡಿದಾಗ ನಮ್ಮಲ್ಲಿರೋಂಥ ಪಾಪಕರ್ಮಗಳು ನಿವಾರಣೆ ಆಗೋದಕ್ಕೆ ಒಂದು ವೇದಿಕೆ ಆಗಿರುತ್ತೆ, ಒಂದು ಅವಕಾಶ ಇರುತ್ತೆ. ಆ ಅವಕಾಶನ ನಾವು ಉಪಯೋಗಿಸ್ಕೊಬೇಕು. ನೀವು ಲಕ್ಷಾಂತರ ರೂಪಾಯಿ ಪೂಜೆ ಮಾಡಿದ್ರು ಅಷ್ಟೇ, ಕೋಟಿ ರೂಪಾಯಿ ಪೂಜೆ ಮಾಡಿದ್ರು ಅಷ್ಟೇ, ದೇವಿ ನಿಮಗೆ ಒಲಿತಾಳೋ ಇಲ್ವೋ ಗೊತ್ತಿಲ್ಲ. ನೀವು ಒಂದೇ ಒಂದು ಪ್ರೀತಿಯಿಂದ, ಒಂದು ಭಕ್ತಿಯಿಂದ, ಒಂದು ಮನಸ್ಪೂರ್ವಕವಾಗಿ ಒಂದು ಚಿಕ್ಕ ಅರಿಶಿಣ ಕುಂಕುಮ ಕೊಟ್ಟು ನೋಡಿ, ಒಂದು ಚಿಕ್ಕ ಸಿಂಧೂರ ಕೊಟ್ಟು ನೋಡಿ, ಒಂದು ಚಿಕ್ಕ ಮಲ್ಲಿಗೆ ಹೂವು ಕೊಟ್ಟು ನೋಡಿ, ಒಂದೇ ಒಂದು ತುಪ್ಪದ ದೀಪ ಹಚ್ಚಿ ನೋಡಿ, ಖಂಡಿತವಾಗಿ ಒಂದು ಬೆಲ್ಲದ ತುಂಡು ದಾನ ಮಾಡಿ. ಏನೋ ಒಂದು ಸೇವೆ ಅಂತ ಭಗವಂತನಿಗೆ ನೀವು ಹತ್ರ ಆಗೋದಕ್ಕೆ ಯಾವುದೋ ಒಂದು ರೀತಿಯ ಸೇವೆಯಲ್ಲಿ ನೀವು ನಿಮ್ಮನ್ನು ನೀವು ತೊಡಗಿಸ್ಕೊಂಡಾಗ ಖಂಡಿತವಾಗ್ಲೂ ಭಗವಂತ ನಿಮಗೆ ಈ ಕ್ಷಣ ಕೊಟ್ಟಿಲ್ದಲೇ ಇರ್ಬೋದು, ಅಥವಾ ಈ ವರ್ಷ ನಿಮಗೆ ಕೊಟ್ಟಿಲ್ದಲೇ ಇರ್ಬೋದು, ಪರೀಕ್ಷೆ ಮಾಡ್ತಾ ಇರ್ಬೋದು. ಆದರೆ ಖಂಡಿತವಾಗ್ಲೂ ನೀವು ಮಾಡಿರೋಂಥ ಪ್ರತಿಯೊಂದು ಸೇವೆಗೂ ದೇವರು ನಮಗೆ ಬಡ್ಡಿಯ ಸಮೇತ ನಾವು ಕೇಳಿದ ಒಂದು ಪಟ್ಟಿಗಿಂತ ನೂರು ಪಟ್ಟನ್ನು ಕೊಡೋವಂಥ ಶಕ್ತಿ ಭಗವಂತನಿಗೆ ಮಾತ್ರ ಇರುತ್ತೆ. ಅಂಥ ಭಗವಂತನ ಆಶೀರ್ವಾದ ಬೇಕು, ಅಂಥ ತಾಯಿಯ ಆಶೀರ್ವಾದ ಬೇಕು ಅಂದಾಗ ನಾವು ಅವಳಿಗಾಗಿ ಒಂದಿಷ್ಟು ಸಹಾಯನ ಅಥವಾ ಒಂದಿಷ್ಟು ದಾನನ, ಒಂದು ಇಷ್ಟವಾದಂಥ ಒಂದು ವಸ್ತುನ ನಾವು ಕೊಡೋದ್ರಿಂದ ದುರ್ಗಾ ಮಾತೆಗೆ ತುಂಬಾ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನೀವು ಇನ್ನೊಂದು ಐದು ದಿನಗಳಿದೆ, ಐದು ದಿನದಲ್ಲಿ ನಿಮಗೆ ಯಾವತ್ತು ಸಾಧ್ಯ ಆಗುತ್ತೋ ಅವತ್ತು ಕೊಡಿ. ದೊಡ್ಡ ದೊಡ್ಡ ಡಬ್ಬಿಗಳೇ ಕೊಡಬೇಕು ಅಂತ ಏನಿಲ್ಲ, ಇಪ್ಪತ್ತು ರೂಪಾಯಿಗೆ ಒಂದು ಚಿಕ್ಕ ಡಬ್ಬಿ ಬರುತ್ತೆ. ನಿಮಗೆ ಒಳ್ಳೆ ಕ್ವಾಲಿಟಿದು ಅಂದರೆ ನಾನು ಹೇಳಿರೋ ಪ್ರಕಾರ ಸಿಂಧೂರನೇ ತುಂಬ ಚೆನ್ನಾಗಿ ರೆಡಿ ಮಾಡಿರೋ ಅಂಥದ್ದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಐವತ್ತು ರೂಪಾಯಿ ಕೊಟ್ಟರೆ ಕೊಡ್ತಾರೆ. ಎಷ್ಟು ಘಮ ಘಮ ಅಂತಿರುತ್ತೆ ಅಂದರೆ ತಾಜಾ ತಾಳೆಗರಿಗಳಿಂದ ಮಾಡಿರ್ತಾರೆ. ಅಂಥದ್ದನ್ನು ಕೊಡಿ. ಕೆಮಿಕಲ್ಸಿಂದ ಬಣ್ಣದ ರೂಪದಲ್ಲಿರುತ್ತೆ, ಆ ಬಣ್ಣನ ನೀವು ತಗೊಂಡೋಗಿ ಕೊಡಬೇಡಿ. ಸಿಂಧೂರ ಅಂತಲೇ ಕೇಳಿ. ಅದನ್ನು ಮತ್ತೊಂದು ಹೆಸರಲ್ಲೂ ಕರೆಯುತ್ತಾರೆ, ಚಂದ್ರ ಅಂತ ಕೂಡ ಕರೀತಾರೆ. ಅದನ್ನು ನಿಮಗೆ ಎರಡು ಹೆಸರಲ್ಲಿ ಯಾವುದು ಬೇಕೋ ಆ ಹೆಸರಲ್ಲಿ ನೀವು ಹೇಳಿ ಕೊಡ್ಬೋದು. ಇದನ್ನು ನೀವು ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ದೀರ್ಘ ಸುಮಂಗಲಿತನ ಸಿಗುತ್ತೆ. ಗಂಡನಲ್ಲಿ ಏನಾದರೂ ಮಾರಣಾಂತಿಕ ಕಾಯಿಲೆಗಳಿದ್ದರೆ ಆ ಕಾಯಿಲೆಗಳು ಹೋಗೋದಕ್ಕೆ ದುರ್ಗಾದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಪಮೃತ್ಯು ದೋಷಗಳಿದ್ದರೆ ಹೋಗುತ್ತೆ. ಅಕಸ್ಮಾತು ನಿಮ್ಮಲ್ಲಿ ನಿಮ್ಮ ಗಂಡ ನಿಮ್ಮನ್ನು ಪ್ರೀತಿಸ್ತಾ ಇಲ್ಲ, ನನ್ನ ಗಂಡ ನನ್ನನ್ನು ದೂರ ಬಿಟ್ಟು ಹೋಗಿದ್ದಾರೆ, ನಿಮಗೆ ಹತ್ತಿರ ಆಗಬೇಕು, ನೀವು ಅನ್ಯೋನ್ಯವಾಗಿರಬೇಕು. ಶಿವ ಮತ್ತು ಪಾರ್ವತಿ ಹೆಂಗೆ ಅರ್ಧನಾರೀಶ್ವರರು ಒಂದೇ ದೇಹದಲ್ಲಿ ಎರಡು ಭಾಗಗಳಾಗಿ ಅನ್ಯೋನ್ಯವಾಗಿದ್ದಾರೋ ಅದೇ ರೀತಿ ನೀವು ಸಹ ಅನ್ಯೋನ್ಯವಾಗಿರಬೇಕು ಅನ್ನೋರು ಈ ಸಿಂಧೂರನ್ನು ಧಾರಣೆ ಮಾಡ್ಕೊಂಡಿರೋಂಥ ಸಿಂಧೂರನ್ನು ನೀವು ಕೊಡಿ. ಯಾಕಂದರೆ ದುರ್ಗಾದೇವಿಗೆ ತುಂಬ ಇಷ್ಟ. ಅದರಲ್ಲೂ ನೀವು ಇಷ್ಟಪಟ್ಟಂಥವ್ರನ್ನ ನೀವು ಮದುವೆ ಆಗಬೇಕು ಅಂತ ಯಾವ ಹೆಣ್ಮಕ್ಳು ಇಷ್ಟಪಡ್ತಾ ಇರ್ತಾರೋ ಅಂಥವರು ನೀವು ದುರ್ಗಾದೇವಿಗೆ ಸಿಂಧೂರನ ಕೊಡಿ. ಅಕಸ್ಮಾತ್ ನಮಗೆ ಒಳ್ಳೆ ಹೆಂಡತಿ ಸಿಗಬೇಕು ಅಂತ ಬಯಸೋ ಅಂಥವ್ರು ಹುಡುಗರು ನೀವು ಅಷ್ಟೇ ಸಿಂಧೂರನ ಧಾರಣೆ ಮಾಡಿ ಕೊಡ್ಬೋದು. ಅಥವಾ ನಮಗೆ ಎರಡನೇ ಮದುವೆ ಆಗಬೇಕು, ನಮ್ಮ ಒಂದು ಮದುವೆಯಲ್ಲಿ ನಾವು ಸೋತೋಗ್ಬಿಟ್ಟಿದ್ದೀವಿ, ನಮಗೆ ಸಾಕಾಗಿದೆ ಜೀವನ, ನಮ್ಗೆ ಒಂದು ಒಳ್ಳೆ ಬಾಳ ಸಂಗಾತಿ ಬೇಕು ಅಂತ ಬಯಸ್ತಾ ಇರೋವಂಥವ್ರು ನೀವು ಸಿಂಧೂರನ ದಾನವಾಗಿ ಕೊಡಿ. ನಿಮಗೆ ಯಾವೊಂದು ವಿಷಯಕ್ಕೆ ಒಳ್ಳೆ ಕೆಲಸ ಸಿಗಬೇಕಾ, ಒಳ್ಳೆ ಉದ್ಯೋಗ ಸಿಗಬೇಕಾ, ಅಥವಾ ನಿಮಗೆ ಒಳ್ಳೆ ಜ್ಞಾನ ಬೇಕಾ, ಬುದ್ಧಿ ಬೇಕಾ, ಆರೋಗ್ಯ ಬೇಕಾ, ಸಂಪತ್ತು ಬೇಕಾ, ಹಣ ಬೇಕಾ, ಆಹಾರ ಬೇಕಾ, ಬಟ್ಟೆ ಬೇಕಾ, ದವಸ ಬೇಕಾ, ಧಾನ್ಯ ಬೇಕಾ, ಶಕ್ತಿ ಬೇಕಾ, ಏನೇ ಒಂದು ಬೇಕು ಅಂದಾಗ ನಾವು ದುರ್ಗಾದೇವಿನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅದರಲ್ಲೂ ಒಂಬತ್ತು ಶಕ್ತಿಗಳನ್ನ ಕೇಂದ್ರೀಕರಿಸ್ಕೊಂಡಿರೋಂಥ ಶಕ್ತಿ ದೇವತೆನ ನಾವು ಕೇಳ್ಕೊಂಡಾಗ ಖಂಡಿತವಾಗ್ಲೂ ನಮಗೆ ಅನುಕೂಲ ಮಾಡಿಕೊಡುತ್ತೆ. ಯಾಕೆ ನಾವು ಈ ನವರಾತ್ರಿಗೆ ಇಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಂದರೆ, ನೋಡಿ, ದುರ್ಗಾ ಅಂಶ ಇರುತ್ತೆ, ಲಕ್ಷ್ಮಿ ಅಂಶ ಇರುತ್ತೆ, ಹಾಗೆ ಸರಸ್ವತಿ ಅಂಶ ಇರುತ್ತೆ. ಮೂರು ದಿನಗಳ ಕಾಲ ದು ದುರ್ಗಾ ಅಂಶಗಳಿದ್ದರೆ ಮೂರು ದಿನಗಳ ಕಾಲ ಲಕ್ಷ್ಮಿಯ ಅಂಶಗಳಿರುತ್ತೆ, ಇನ್ನು ಮೂರು ದಿನಗಳ ಕಾಲ ಸರಸ್ವತಿ ಅಂಶಗಳಾಗಿರುತ್ತೆ. ಅಂದರೆ ಆ ಒಂಬತ್ತು ದೇವತೆಗಳು ಸೇರಿದಾಗ ಜ್ಞಾನ, ಬುದ್ಧಿ, ಐಶ್ವರ್ಯ ಮೂರೂ ನಮಗೆ ಬೇಕು ಅಂದಾಗ ಇಂಥ ದುರ್ಗಾ ದೇವಿ ಆರಾಧನೆ ಸಮಯಗಳಲ್ಲಿ ಇಂಥ ವಸ್ತುನ ನಾವು ಕೊಟ್ಟಾಗ ಖಂಡಿತವಾಗ್ಲೂ ನಮಗೆ ದೇವಿಯ ಪೂರ್ಣ ಆಶೀರ್ವಾದ ನಮಗೆ ಸಿಗುತ್ತೆ. ಇಲ್ಲಿ ಇನ್ನೇನು ನಾವು ಏನೂ ಖರ್ಚು ಮಾಡಬೇಕಾಗಿಲ್ಲ, ಹಣ ಐಶ್ವರ್ಯ ಏನೂ ಖರ್ಚು ಮಾಡಬೇಕಾಗಿಲ್ಲ. ನಮ್ಮನ್ನು ಕಾಯ್ತಾ ಇರುವಂಥ ನಮ್ಮ ತಾಯಿ, ನಮಗೆ ಜನ್ಮ ಕೊಟ್ಟಿರೋಳು ಒಬ್ಳು ತಾಯಿ ಆದರೆ ಇಡೀ ಸೃಷ್ಟಿನ ಮಾಡಿರುವಂಥ ಜಗನ್ಮಾತೆಗೆ ನಾವು ನಾವು ದುಡಿಯುವಂಥ ದುಡ್ಡಲ್ಲಿ, ನಾವು ತಿನ್ನುವಂಥ ಆಹಾರದಲ್ಲಿ ಒಂದು ಐವತ್ತು ರೂಪಾಯಿದು ಒಂದು ಸಿಂಧೂರ ಕೊಟ್ಟಿದ್ದರೆ ಖಂಡಿತವಾಗ್ಲೂ ಆ ತಾಯಿ ನಮಗೆ ಯಾವತ್ತೂ ಮೋಸ ಮಾಡಲ್ಲ. ನೀವು ಈ ವರ್ಷ ಕೊಟ್ಟು ನೋಡಿ, ನಿಮಗೆ ಎಂಥದ್ದೇ ವಿಪತ್ತುಗಳಿರ್ಬೋದು, ನನಗೆ ಕುತ್ತಿಗೆ ತನಕ ಬಂದ್ಬಿಟ್ಟಿದೆ, ನಾನು ನಿಜ ನಾಳೆನೇ ನಾನು ಸಾಯಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂತ ಇರೋರು, ಸಾಲದ ಸಮಸ್ಯೆ ಇರೋರು, ಋಣಬಾಧೆಗಳಿರೋದು, ಮಾಟ ಮಂತ್ರ ದೋಷಗಳಿರ್ಬೋದು, ಅತ್ತೆ ಮಾವನ ಕಾಟ ಇರ್ಬೋದು, ಗಂಡ ಹೆಂಡತಿಯರ ನಡುವೆ ಭಿನ್ನಾಭಿಪ್ರಾಯಗಳಿರ್ಬೋದು, ಡೈವರ್ಸ್ ಕೇಸ್ಗಳ ತನಕ ಹೋಗಿರೋದಿರ್ಬೋದು, ಅಂಥದ್ದೆಲ್ಲ ನಿಮ್ಮಿಂದ ನಿವಾರಣೆ ಆಗಬೇಕು ಅಂದರೆ ಈ ಇನ್ನೈದು ದಿನಗಳಲ್ಲಿ ಖಂಡಿತವಾಗ್ಲೂ ನೀವು ಸಿಂಧೂರನ ದೇವಿಗೆ ಕೊಡಿ. ಅದರಲ್ಲೂ ನಾಳೆ ಕೊಡಿ, ತುಂಬ ವಿಶೇಷವಾಗಿರುತ್ತೆ. ಇವತ್ತಿನ ದಿನ ಕೊಡಿ, ಯಾಕಂದರೆ ಕಾತ್ಯಾಯಿನಿ ದೇವಿಗೆ ತುಂಬ ಇಷ್ಟ. ಅದರಲ್ಲೂ ಮದುವೆ ಆಗದಿರೋ ಹೆಣ್ಮಕ್ಳು ಕೊಡಿ, ತುಂಬಾ ಬೇಗ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ. ಹುಡುಗರು ಅಷ್ಟೇ, ಇದನ್ನು ದಾನವಾಗಿ ಕೊಡಿ ತಾಯಿಗೆ, ಸಂಕೋಚ ಬೇಡ. ಯಾಕಂದರೆ ಇದನ್ನು ಹೆಣ್ಮಕ್ಳು ಮಾತ್ರ ಕೊಡಬೇಕು ಇಲ್ಲ, ಕಷ್ಟ ಅನ್ನೋದು ಗಂಡು ಹೆಣ್ಣು ಅಂತ ಯಾವುದಕ್ಕೂ ಇರಲ್ಲ, ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ನಮ್ಮ ಸಮಸ್ಯೆಗಳನ್ನು ನಾವೇ ಬಗೆಹರಿಸ್ಕೊಬೇಕೇ ಹೊರತು ಎಲ್ಲೋ ಹೋಗಿ ಮಾಟ ಮಂತ್ರಗಳು ಆ ತಗಡುಗಳಿಗೆ ಅಥವಾ ಯಾವುದೋ ಒಂದು ನಿಂಬೆಹಣ್ಣು ಮಂತ್ರಿಸ್ಕೊಡೋನಿಗೆ ಅಥವಾ ಅದೇನೋ ಒಂದು ಪೂಜೆ ಮಾಡ್ತೀನಿ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಕಿತ್ಕೊಳ್ಳೋ ಅಂಥವ್ರಿಗೆ ದುಡ್ಡನ್ನು ಕೊಟ್ಟು ವೇಸ್ಟ್ ಮಾಡೋದು ಬದಲು ನಿಮ್ಮನ್ನು ನಿಮ್ಮ ಕಣ್ಣು ಎದುರಿಗೆ ಇರುವಂಥ ನಿಮಗೆ ನಿಮಗಾಗಿ ಮಿಡಿಯುವಂಥ ತಾಯಿಗೆ ನೀವು ಒಂದಷ್ಟು ವಸ್ತುಗಳನ್ನ ಕೊಟ್ಟಾಗ ಖಂಡಿತವಾಗ್ಲೂ ನಮ್ಮ ಕಷ್ಟಗಳು ಖಂಡಿತವಾಗ್ಲೂ ತೀರುತ್ತೆ ಅಂತ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮಂತ್ರಗಳು ಅದಕ್ಕೆ ಅಂತಲೇ ಒಂದು ಮಂತ್ರ ಇರುತ್ತೆ, ಆ ಮಂತ್ರ ನಿಮಗೆ ಹೇಳ್ಕೊಳಕ್ಕಾಗಲ್ಲ ಅಂತ ಅನ್ನೋರು, ನಮ್ಮ ಕೈಲಿ ಆ ಮಂತ್ರಗಳು ಬರಲ್ಲ, ದೊಡ್ಡ ದೊಡ್ಡ ಮಂತ್ರಗಳಿರುತ್ತೆ, ನಾವು ಅದನ್ನೆಲ್ಲ ಕೂತ್ಕೊಂಡು ಜಾಸ್ತಿ ಸಮಯ ಇರೋದಿಲ್ಲ, ನಾವು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತೀವಿ, ಅದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಸರಳವಾದದ್ದು ಮಂತ್ರ ಹೇಳ್ಕೊಟ್ಟಿದ್ದೀನಿ. ಆ ಮಂತ್ರನ ನೀವು ಒಂದು ಹನ್ನೊಂದು ಸರಿ ಹೇಳಿ ದುರ್ಗಾದೇವಿಗೆ ಕೊಟ್ಟರೆ ಸಾಕು, ಖಂಡಿತವಾಗ್ಲೂ ನಿಮಗೆ ದುರ್ಗಾದೇವಿಯ ಆಶೀರ್ವಾದ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಖಂಡಿತವಾಗ್ಲೂ ಇದ್ರ ನಾವು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.